ಗೀತಾಂಜಲಿ ಸುವರ್ಣ, ಅದೇ ರೀತಿ ಅದೇ ರೀತಿ ನಗರಸಭಾ ಸದಸ್ಯರಾದ ಸಾಂಪ್ರಸಾದ್ ಕುರುವ ಅವರ ಉಪಸ್ಥಿತ ಇದ್ದಾರೆ. ಇಂದಿನ ಈ ಒಂದು ಪ್ರತಿಭಟನೆಯ ಸಭೆಗೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ.
ಉಗ್ರಗಾಮಿಗಳು ಮತ್ತು ವಿಚಾರಕ್ಕಾಗಿ ನಾವಿವತ್ತಲ್ಲಿ ಖಂಡಿಸಲು ಸರ್ಕಾರ ಏನು ಸೈನಿಕರು ನಮಗೆ ಆಂಟನಿಯವರು, ವಿದೇಶಾಂಗ ಸಚಿವರಾದ ಎ ಕೆ ಆಂಟನಿಯವರು, ಸಾರಿ ರಕ್ಷಣಾ ಸಚಿವರಾದ ಎ ಕೆ ಆಂಟನಿಯವರು ದೇಶ ನಿರ್ಮಾಣ ಆಗಿದೆ. ಇವತ್ತು ಇಸ್ರೇಲ್ ಅಂತ ಒಂದು ಪುಟ್ಟ ರಾಜ್ಯ ಪ್ಯಾಲೆಸ್ಟೈನ್ ಅವರು ಏನಾದ್ರೂ ಒಂದು ಆ ಕಾಲ್ ಕೆರೆದು ಬಂದ್ರೆ ಆ ದೇಶಕ್ಕೆ ಎಚ್ಚರಿಕೆ ಮಾಡುವ ಮುಖಾಂತರ ಆ ದೇಶ ಮತ್ತೆ ಒಂದೆರಡು ವರ್ಷ ಆ ದೇಶ ಈ ಪ್ಯಾಲೆಸ್ಟೈನ್ ಅವರು ಇಸ್ರೇಲ್ ಸುದ್ದಿಗೆ ಹೋಗುವಂತ ಒಂದು ಸುದ್ದಿಗೆ ಹೋಗದ ಏನು ಆತ್ಮಸ್ಥೈರ್ಯ.
ನಮ್ಮ ಗಡಿಯನ್ನ ಕಾಯಬೇಕಾದಂತ ಅನಿವಾರ್ಯತೆ ಇದೆ. ಆ ಸಿಯಾಚಿನ್ ಪ್ರದೇಶ ಇರ್ಬೋದು, ಕಾರ್ಗಿಲ್ ಪ್ರದೇಶ ಇರ್ಬೋದು, ಆ ನಮ್ಮ ಗಡಿಯನ್ನ ಮನಸ್ಕೊಂಡ್ರೆ ಮೈನಸ್ ಡಿಗ್ರಿಗೆ ಹೋಗುವಂತ ವಾತಾವರಣ ಇದೆ. ಅಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ, ವರ್ಷದ ಮುನ್ನೂರ ಅರವತ್ತೈದು ದೇಶವನ್ನ, ಗಡಿಯನ್ನ ಕಾಯ್ತಾ ಇದ್ದಾರೆ ನಮ್ಮ ಸ್ನೇಹಿತರು, ನಮ್ಮ ಸೈನಿಕರು. ಅಂತ ಸಂದರ್ಭದಲ್ಲಿ ನಮ್ಮ ವೈರಿ ರಾಷ್ಟ್ರಗಳು ಸೈನಿಕರ ಮೇಲೆ ದಾಳಿ ನಡೆದಾಗ, ಸೈನಿಕರ ಹತ್ಯೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ನಮ್ಮ ಆಳುವಂತ ಸರ್ಕಾರಗಳು ಯಾವ ರೀತಿ ನಡ್ಕೊಳ್ಬೇಕು ಅಂತ ಹೇಳುವಂತಹದ್ದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ನಮ್ಮ ಗಡಿಯನ್ನ ರಕ್ಷಣೆ ಮಾಡ್ತಾ ಇರುವಂತಹ ಸೈನಿಕರನ್ನ ಹತ್ಯೆ ಆದಂತಹ ಸಂದರ್ಭದಲ್ಲಿಯೂ ವೋಟ್ ಬ್ಯಾಂಕ್ ರಾಜಕಾರಣವನ್ನ ಮಾಡುವಂತ ಒಂದು ಹೀನಾಯ ಪರಿಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಯು ಪಿ ಎ ಸರ್ಕಾರ ಹೋಗಿದೆ ಅಂತ ಹೇಳಲಿಕ್ಕೆ ನಮ್ಗೆ ಅತ್ಯಂತ